ರಯ್ಯ ಕೂಡಲ ಸಂಗಮ ದೇವ. ಬಸವ ಕೇಂದ್ರ, ಮಹಿಳಾ ಮತ್ತು ಯುವ ಬಸವ ಕೇಂದ್ರ, ಬಸವ ಚಾರಿಟಬಲ್ ಟ್ರಸ್ಟ್, ಜಾಗತಿಕ ಲಿಂಗಾಯತ ಮಹಾಸಭಾ, ರಾಷ್ಟ್ರೀಯ ಬಸವ ದಳ ಹಾಗೂ ಬಸವ ಸಮಿತಿಯ ಎಲ್ಲ ಇತರ ಸಂಘಟನೆಗಳು ಒಳಗೊಂಡ ಶ್ರಾವಣ ಮಾಸದ ಮೌಢ್ಯಮುಕ್ತ ಬದುಕಿಗಾಗಿ ವಚನ ಶ್ರಾವಣ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಈ ಕಾರ್ಯಕ್ರಮದ ಅಧ್ಯಕ್ಷರೇ ಹಾಗೂ ಅನುಭವಿಗಳೇ ಹಾಗೂ ಬಸವ ಕೇಂದ್ರದ ಅಧ್ಯಕ್ಷರೇ ಎಲ್ ಮತ್ತು ನನ್ನ ಮುಂಭಾಗದಲ್ಲಿರುವ ಎಲ್ಲ ಶರಣ ತಂದೆ ತಾಯಿಯರಿಗೂ ಶರಣು ಶರಣಾರ್ಥಿಗಳು. ಇದು ನನ್ನ ಮೊದಲ ಪ್ರಾಸ್ತಾವಿಕ ನುಡಿ. ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ಮೌಢ್ಯ ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರಾವಣ ಅಂದ್ರೆ, ಮೌಢ್ಯ ಅಂದ್ರೆ ಮೂಢನಂಬಿಕೆ ನನ್ನ ಪ್ರಕಾರ. ಆ ಮನುಷ್ಯ ಮನುಷ್ಯ ಹುಟ್ಟಿನಿಂದ ಅಂದ್ರೆ ಬದುಕಿನಿಂದ, ಹುಟ್ಟಿನಿಂದ ಮತ್ತು ಸ ಮರಣದ ತನಕನೂ ಅನೇಕ ಮೌಢ ಮೂಢನಂಬಿಕೆಗೆ ಒಳಗಾಗಿರ್ತಾನೆ. ಆ ಮೂಢನಂಬಿಕೆಗಳನ್ನ ನಾವು ಕಿತ್ತೆಸಿಬೇಕು ಅಂತಂದ್ರೆ ಆ ಕೇವಲ ಭೂಮಿಯ ಮೇಲಿರುವಂತ ಗಿಡವನ್ನ ಕಿತ್ತೆಸಿದ ಕೂಡಲೇ ಅದು ಮತ್ತೆ ಬೇರಿರುತ್ತೆ ಕೆಳಗ, ಅದು ಮತ್ತೆ ಚಿಗಿಯುತ್ತೆ, ಮಳೆ ಬಂದಾಗೆಲ್ಲ ಮತ್ತೆ ಚಿಗಿಯುತ್ತೆ. ಆ ಮೂಢನಂಬಿಕೆಗಳನ್ನ ನಾವು ಕಿತ್ತೆಸಿಬೇಕು ಅಂತಂದಾಗ ಅದನ್ನ ಸ್ವಯಂ ಪ್ರೇರಿತರಾಗಿ ಅದರ ಬದಲಾವಣೆಯನ್ನ ನಾವು ಬಯಸ್ಬೇಕು. ಅಂದ್ರೆ ಯಾವ ವ್ಯಕ್ತಿ ಮೂಢನಂಬಿಕೆಯಿಂದ ಹೊರಗೆ ಬರಬೇಕು ಆ ವ್ಯಕ್ತಿ ಮೂಲಾಗ್ರವಾಗಿ ತಾನೇ ಬದಲಾವಣೆ ಆಗ್ಬೇಕು. ಯಾರೋ ಒತ್ತಾಯ ಪೂರ್ವಕವಾಗಿ, ಯಾರೋ ಆ ಬೇರೆಯವರ ಒತ್ತಾಯದಿಂದಾಗಿ ಅವನು ಬದಲಾವಣೆ ಆದನೆ ಅಂದ್ರೆ, ಯಾರೋ ಮೂರ ಮೂರನೇ ವ್ಯಕ್ತಿ ಮತ್ತೆ ಅದಕ್ಕೆ ಪ್ರೋತ್ಸಾಹ ಮತ್ತೆ ಆತನಿಗೆ ಏನಾದ್ರೂ ಹೇಳಿದ್ನ ಅಂತಂದ್ರೆ ಮತ್ತೆ ಅವನು ಮೂಢನಂಬಿಕೆಗೆ ಒಳಗಾಗ್ತಾನೆ ಅನ್ನೋದು ನನ್ನ ನಂಬಿಕೆ. ಅದಕ್ಕೆ ಒಬ್ಬ ವ್ಯಕ್ತಿ ಮೂಲಾಗ್ರಹವಾಗಿ ಬದಲಾವಣೆ ಆಗ್ಬೇಕು ಅಂದ್ರೆ ಅವನಲ್ಲಿರುವ ಸಣ್ಣ ಸಣ್ಣ ಹರಿವುಗಳನ್ನ ಅಥವಾ ಸಣ್ಣ ಸಣ್ಣ ತಪ್ಪುಗಳನ್ನ ಅವನು ತಿದ್ಕೊಳ್ಬೇಕು. ಆ ಮನುಷ್ಯ ಶಿಕ್ಷಣ ಶಿಕ್ಷಣ ಕೊಟ್ರೆ ಎಲ್ಲರೂ ಬದಲಾವಣೆ ಆಗ್ತಾರೆ ಅನ್ನೋದು ಒಂದು ನಂಬಿಕೆ ಇದೆ. ಆದ್ರೆ ಈಗಿನ ಶಿಕ್ಷಣ ವ್ಯವಸ್ಥೆಯಲ್ಲಿ ಆ ಅನಕ್ಷರಸ್ಥರು ಅಂತ ನಾವೇನ್ ಕರಿತೀವಿ, ಹೊಲದಲ್ಲಿ ಕೆಲಸ ಮಾಡೋರು ಅಥವಾ ಆ ಹಳ್ಳಿಯಲ್ಲಿರೋರು ಅಷ್ಟೊಂದು ಮೂಢನಂಬಿಕೆಗೆ ಒಳಗಾಗೋದಿಲ್ಲ. ಯಾಕಂದ್ರೆ ಅವರು ದುಡ್ದೇ ತಿನ್ಬೇಕಾಗತ್ತೆ, ಹೌದಾ, ಕಾಯಕ ಜೀವಿಗಳೇ ಆಗಿರ್ಬೇಕಾಗತ್ತೆ. ಹಂಗಾಗಿ ಅವರು ಮೂಢನಂಬಿಕೆಗೆ ಅಷ್ಟು ಬಲಿಯಾಗಲ್ಲ. ನಾವೇನು ಸುರಕ್ಷಿತರು ಅಂತ ಅಂತೀವಿ, ಅನ ಸಾಕ್ಷರಸ್ಥರು ಅಂತ ಏನ್ ಕರಿತೀವಿ, ಅವರೇ ಒಂದಿಲ್ಲ ಒಂದು ಭಯದಲ್ಲಿ, ನಾನು ಒಬ್ಬ ಇಂಜಿನಿಯರ್ ವಿದ್ಯಾರ್ಥಿ ಇಂಜಿನಿಯರ್ ಓದಿದ್ಮೇಲೆ ಅವನಿಗೆ ಇಂಜಿನಿಯರಿಂಗ್ ಸಂಬಂಧದ ಜೊತೆ ಕೆಲಸನೇ ಸಿಗ್ಬೇಕು. ಒಂದ್ ವೇಳೆ ಅವನು ಕೆಲಸಕ್ಕೆ ಸಿಗ್ಲಿಲ್ಲ ಅಂತಂದ್ರೆ ಅವನು ಬೇರೆ ಉದ್ಯೋಗವನ್ನ ಅರಸೋದಕ್ಕೆ ಶಕ್ತನಾಗಂಗಿಲ್ಲ. ಆ ಬೇರೆ ಉದ್ಯೋಗವನ್ನ ಅರಸಿ ಹೋಗಕ್ ಸಾಧ್ಯನೇ ಆಗಿಲ್ಲ. ಅವನು ಮಾನಸಿಕವಾಗಿ ಒತ್ತಡಕ್ಕೆ ಒಳಗಾಗ್ತಾನೆ. ಬೇರೆ ಕೆಲಸ ಮಾಡೋಕೆ ನಾನು ಇಂಜಿನಿಯರ್ ಮಾಡಿದೀನಿ, ಬೇರೆ ಕೆಲಸ ನಾನು ಹೆಂಗ್ ಮಾಡ್ಲಿ ಅನ್ನೋ ಒಂದು ಕಲ್ಪನೆಗೆ ಅವನು ಒಳಗಾಗ್ಬಿಡ್ತಾನೆ. ಅದಕ್ಕೆ ಮನುಷ್ಯನಿಗೆ ಮೊದ್ಲು ಬೇಕಾಗಿರೋದು ಆತ್ಮವಿಶ್ವಾಸ. ತಾನು ಯಾವ ರೀತಿ ಬದುಕ್ಬೇಕು ಅನ್ನೋದನ್ನ ತಾನು ಕಲಿಬೇಕು. ಈಗಿನ ಶಿಕ್ಷಣ ಕೇವಲ ಮಾರ್ಕ್ಸ್ ಅಥವಾ ಅತಿ ಹೆಚ್ಚು ಮಾರ್ಕ್ಸ್ ಅಂದ್ರೆ ಬುದ್ಧಿವಂತ ಅನ್ನೋದು ಒಂದ್ ಕಡೆ ಆದ್ರೆ, ಅವನು ಎಷ್ಟು ಜ್ಞಾನವನ್ನ ಪಡಿತಾನೆ ಅನ್ನೋದು ಬಹಳ ಮುಖ್ಯ. ಅದಕ್ಕೆ ನಮ್ಮ ಹನ್ನೆರಡನೇ ಶತಮಾನದ ಸಾಹಿತ್ಯವನ್ನ ನಾವು ಕನ್ನಡ ಸಾಹಿತ್ಯದಲ್ಲಿ ಅತ್ಯಂತ ಮೇರು ಸಾಹಿತ್ಯ ಅಂತಾನೆ ಕರಿತೀವಿ. ಯಾಕಂದ್ರೆ ಮನುಷ್ಯನ ಮೂಲಾಗ್ರಹ ಅಂದ್ರೆ ಅವನು ಪೂರ್ವಾಗ್ರಹ ಏನ್ ಪೀಡಿತನಾಗಿದ್ದಾನ ಅದರಿಂದ ಹೊರಗ್ ತಗೊಂಡು ಯಾವ ಕಾಯಕನೂ ಕೀಳಲ್ಲ, ಯಾವ ಕಾಯಕನೂ ಮೇಲಲ್ಲ, ಎಲ್ಲವೂ ಸಮಾನ ಅಂತ ಹೇಳಿಕೊಟ್ಟಂತ ಶರಣರು. ಆ ಶರಣರ ಸಾಹಿತ್ಯವನ್ನ ನಾವು ದಿನ ಅಧ್ಯಯನ ಮಾಡಿದ್ರೆ ನಾವು ಮೂಢನಂಬಿಕೆಯಿಂದ ಹೊರಗ್ ಬರಕ ಸ- ಬಹಳ ಸಾಧ್ಯ. ಯಾಕಂದ್ರೆ ನಂಬಿಕೆ ಇಡ್ರಿ ಅಂತಂದ್ರು, ಎಲ್ಲಿ ಮೂಢನಂಬಿಕೆಯನ್ನ ಅವರು ಆಚರಣೆಗೆ ತರಲಿಲ್ಲ. ನಂಬಿಕೆ ಇಡ್ರಿ, ಪ್ರತಿಯೊಂದು ಕೆಲಸದಲ್ಲೂ ನಮಗೆ ನಂಬಿಕೆ ಬಹಳ ಮುಖ್ಯ. ಆ ನಂಬಿಕೆಯನ್ನ ಒಂದು ವ್ಯವಸ್ಥಿತವಾಗಿ ಇಡ್ರಿ. ಆದ್ರೆ ಮೂಢನಂಬಿಕೆ, ಯಾರೋ ಏನೋ ಹೇಳಿದ್ರು, ಯಾರೋ ಹಿಂಗ ಮಾಡಿದ್ರೆ ನಮ್ಗೆ ಹಂಗ್ ಸಿಗುತ್ತೆ, ಹಂಗ್ ಮಾಡಿದ್ರೆ ಹಿಂಗ್ ಸಿಗುತ್ತೆ ಅನ್ನೋ ಉದ್ದೇ ಉದ್ದೇಶದಿಂದ ನೀವೆಂದೂ ಇದಾಗ್ಬೇಡ್ರಿ ಅಂತೇಳಿ ಶರಣರು, ಬಸವಾದಿ ಶರಣರು ನಮ್ಗೆ ಹೇಳ್ತಾ ಬಂದ್ರು. ಇನ್ನು ಮುಖ್ಯವಾಗಿ ನಾವ್ ಹೇಳೋದಾದ್ರೆ ಆ ಮಹಿಳೆಯರು ಅತಿ ಹೆಚ್ಚು ಬಲಿಯಾಗೋದು ಮೂಢನಂಬಿಕೆಗೆ ಮಹಿಳೆಯರೇ. ಯಾಕಂದ್ರೆ ನಾವು ವೇದ ಕಾಲದಿಂದ ನೋಡ್ಕೊಂಬಂದ್ರೆ ಹೆಣ್ಮಕ್ಳನ್ನ ಕೇವಲ ಮನೆಗ್ ಮಾತ್ರ ಸೀಮಿತಗೊಳಿಸ್ಬಿಟ್ಟಿದೀವಿ. ಆದ್ರೆ ಹೆಣ್ಮಕ್ಳು ಎಲ್ಲಾ ಕ್ಷೇತ್ರದಲ್ಲೂ ಸಾಧನೆ ಮಾಡಬಲ್ರು ಅಂತೇಳಿ ಈ ಸಮಾಜಕ್ಕೆ ತೋರಿಸಿದವರು ಬಸವಾದಿ ಶರಣರು. ಅವರಿಂದನೇ ನಾವು ಧಾರ್ಮಿಕ ಸ್ವಾತಂತ್ರ್ಯವನ್ನ ಪಡಿತೀವಿ, ರಾಜಕೀಯ ಸ್ವಾತಂತ್ರ್ಯವನ್ನು ಪಡಿತೀವಿ, ಸಾಮಾಜಿಕ ಸ್ವಾತಂತ್ರ್ಯವನ್ನು ಪಡಿತೀವಿ. ಎಲ್ಲಾ ರೀತಿಯ ಸ್ವಾತಂತ್ರ್ಯವನ್ನು ಪಡೆದ್ರೂ ಕೂಡ ಚಂದ್ರಮಂಡಲಕ್ಕೆ ಹೋಗಿ ಬಂದ್ರು ನಾವು ಚಂದ್ರನ ಒಂದು ಗ್ರಹ ಅಂತಾನೆ ನೋಡ್ತೀವಿ. ಚಂದ್ರಮಂಡಲಕ್ಕೆ ಹೋಗಿ ಬಂದು ಚಂದ್ರನ ಮೇಲೆ ಕಾಲಿಟ್ಟು ಅಲ್ಲಿ ಬಾಹ್ಯಾಕಾಶದಲ್ಲಿ ಹತ್ತನ್ನು ಒಂಬತ್ತು ತಿಂಗಳು ಇದ್ದು ಬಂದ ಮಹಿಳೆಯರನ್ನ ನೋಡಿದ್ರು ಸಹ ನಾವು ಗ್ರಹಗತಿಗಳನ್ನ ನಂಬುವಂತ ಸ್ಥಿತಿಯಲ್ಲಿ ಬಂದು ನಿಂತಿದೀವಿ ಅಂದ್ರೆ ನಮ್ಮಲ್ಲಿರೋದು ಮೂಢನಂಬಿಕೆನೆ. ಅದಕ್ಕೆ ಮುಖ್ಯವಾಗಿ ನಮಗೆ ಬೇಕಾಗಿರೋದು ಶಿಕ್ಷಣ. ಆ ಶಿಕ್ಷಣ ಹೆಂಗಿರ್ಬೇಕು ಅಂತಂದ್ರೆ ಎಲ್ಲೂ ಮೂಢನಂಬಿಕೆ ಒಳಗಾಗದೇ ರೀತಿ ಇರುವಂತ ಶಿಕ್ಷಣವನ್ನ ನಾವು ಜ ಮಕ್ಕಳಲ್ಲಿ ಕೊಡ್ಬೇಕು, ಯುವಕರಲ್ಲಿ ಕೊಡ್ಬೇಕು, ಪ್ರತಿಯೊಬ್ಬರಲ್ಲಿ ಕೊಡ್ಲೇಬೇಕು. ಯಾಕಂದ್ರೆ ನಮ್ಮ ಸಮಾಜ ಮೌಢ್ಯ ಮುಕ್ತ ಆದ್ರೆ ಮಾತ್ರ ಇಡೀ ವಿಶ್ವ ಮಾನವೀಯತೆ, ವಿಶ್ವಗುರು ಅಂತೇಳಿ ಬಸವಣ್ಣನ ಅನ್ನೋದಕ್ಕೂ ಸಾರ್ಥಕ ಆಗುತ್ತೆ. ಅವರ ವಚನಗಳು ಮತ್ತೆ ಶರಣ ಸಂಸ್ಕೃತಿ ನಮ್ಮ ಜೀವನದಲ್ಲಿ ಬಹಳ ಮುಖ್ಯ. ಹಂಗಾಗಿ ಮೂಢನಂಬಿಕೆಯಿಂದ ಮನುಷ್ಯನ ಮೂಲಾಗ್ರಹ ಪೀಡಿತನಾಗೋದ್ರಿಂದ ಅವನು ಅನೇಕ ತೊಂದರೆಗಳನ್ನ ಅನುಭವಿಸ್ತಾನೆ. ನಾವು ದಿನಾ ಬೆಳಿಗ್ಗೆ ಟಿವಿಯಲ್ಲಿ ನೋಡ್ತೀವಿ, ಪ್ರತಿಯೊಂದು ಚಾನೆಲ್ ಒಬ್ಬೊಬ್ಬ ಜ್ಯೋತಿಷಿಗಳು ಇರ್ತಾರೆ. ಎಲ್ಲಾ ಜ್ಯೋತಿಷಿಗಳಿಗೂ ಫೋನ್ ಮಾಡೋದು ಎಲ್ಲರೂ ಡಿಗ್ರಿ ಹೋಲ್ಡರ್ಗಳೇ, ಡಿಗ್ರಿ ಓದೋರೆ, ಎಂ ಬಿ ಬಿ ಎಸ್ ಮಾಡಿದವ್ರೆ, ಅಥವಾ ಡಾಕ್ಟರ್ಗಳೇ ಆಗಿರ್ಲಿ, ಇಂಜಿನಿಯರ್ ಆಗ್ಲಿ, ಅವರೇ ಫೋನ್ ಮಾಡೋದು. ಯಾಕಂದ್ರೆ ಅವ್ರಿಗೆ ನಂಬಿಕೆ ಇಲ್ಲ ಜೀವನದಲ್ಲಿ. ಆದ್ರೆ ವಚನ ಸಾಹಿತ್ಯ ಮನುಷ್ಯನಿಗೆ ಮೊದಲು ನಂಬಿಕೆಯನ್ನ ಕೊಡುತ್ತೆ, ಆತ್ಮಸ್ಥೈರ್ಯವನ್ನ ಕೊಡುತ್ತೆ, ಆತ್ಮ ತೃಪ್ತಿಯನ್ನು ಸಹ ಕೊಡುತ್ತೆ. ಆದ್ರೆ ಕಾಯಕ ತತ್ವವನ್ನ ಹೇಳಿಕೊಟ್ಟ ಬಸವಾದಿ ಶರಣರ ತತ್ವಗಳನ್ನ ನಮ್ಮ ಸಿಂಧನೂರಿನ ಬಸವ ಕೇಂದ್ರದವರು ಅತಿ ಅಚ್ಚುಕಟ್ಟಾಗಿ, ನಾನು ಮುಂದಿನ ಹೋದ ವರ್ಷನೂ ಈ ಬಸವ ಕೇಂದ್ರದ ಎಲ್ಲ ಇದು ಶ್ರವಣ ಮಾಸದಲ್ಲಿ ಬಂದು ಕೂತಿದ್ವಿ, ಆದ್ರೆ ಮಾತಾಡಕ್ಕಾಗಿದ್ದಿಲ್ಲ. ಈ ಸಲ ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರವಣದ ಅರ್ಥಪೂರ್ಣವಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯು ಮೌಢ್ಯದಿಂದ ಹೊರಗೆ ಬಂದ್ರೆ ಮಾತ್ರ ಈ ಮೌಢ್ಯ ಮುಕ್ತ ಸಮಾಜವನ್ನ ನಿರ್ಮಾಣ ಮಾಡಲು ಸಾಧ್ಯ. ಅಂತ ಬಸವಾದಿ ಶರಣರ ತತ್ವಗಳನ್ನ ಇಡೀ ಸಮಾಜದಲ್ಲಿ ಪಸರಿಸುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ. ಎಲ್ಲಾ ವ್ಯಕ್ತಿಗಳು ಇದನ್ನ ಓದ್ಬೇಕು, ಯಾವುದೇ ಜಾತಿಗೆ ಸೀಮಿತ ಆಗ್ಲಾರ್ದೆ ಎಲ್ಲರೂ ದಿನಾ ವಚನ ಸಾಹಿತ್ಯವನ್ನ ಅರ್ಥ ಮಾಡ್ಕೊಂಡ್ರೆ ಮಾತ್ರ ಈ ವಚನ ಸಾಹಿತ್ಯ ಮತ್ತು ಇವರು ಅಂದು ಹಮ್ಮಿಕೊಂಡಿರುವಂತಹ ಮೌಢ್ಯ ಮುಕ್ತ ಸಮಾಜ ನಿರ್ಮಾಣ ಸಾಧ್ಯ ಅಂತ ಹೇಳ್ತಿ ನನ್ನ ಎರಡು ನುಡಿಗಳನ್ನ ಶರಣು ಶರಣ.
ಚಂದ್ರೇಗೌಡ, ಪ್ರಾಸ್ತಾವಿಕವಾಗಿ ನಿಲ್ಲಿಸಿರ್ತಕ್ಕಂಥ ಸಹೋದರಿ ಶರಣಶ್ರೀ ಲತಾ ಚಂದ್ರೇಗೌಡರು ಮೌಢ್ಯ ಮುಕ್ತ ಬದುಕಿಗಾಗಿ, ಅಂದ್ರೆ ನಮ್ಮ ಇವತ್ತಿನ ಶಿಕ್ಷಣ ಕೇವಲ ಮಾರ್ಕ್ಸ್ಗಾಗಿರಬಾರದು, ಅದು ನೈತಿಕವಾಗಿ ನಮ್ಮ ಬದುಕಿಗಾಗಿ ಆ ಶಿಕ್ಷಣ ಬರಬೇಕು ಅನ್ನೋ ಒಂದು ವಿಚಾರವಾಗಿ ಅವರು ಮೌಲ್ಯಯುಕ್ತ ಮಾನವೀಯ ಶಿಕ್ಷಣವನ್ನು ಕೊರತೆ ಎಂಬ ಒಂದು ಕಳಕಳಿಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಪ್ರಾಸ್ತಾವಿಕ ನುಡಿಯನ್ನು ನೀಡಿರ್ತಕ್ಕಂಥ ಆ ಸಹೋದರಿಗೆ ತುಂಬ ಹೃದಯದ ಶರಣು ಶರಣಾರ್ಥಿಗಳು.